ಹಲೋ ನಮಸ್ಕಾರ ರೀ, ನಾನು ಶ್ವೇತಾ. ಇದು ಟಿವಿ ವಿಕ್ರಮದ ಕೇಸರಿ ಬಾತ್, ನಿಮ್ಮ ರುಚಿ ಅಭಿರುಚಿಯ ಮಾತು. Dosa ತಿನ್ನೋ ಆಸೆ ಹೇಳಲಾರೆ ನಾನು ತಾಳಲಾರೆ, ತಿಂದೆ ಬಿಡುವ ಈಗ ಈ ದೋಸೆಯ. ಗೊತ್ತಾಗಿರ್ಬೇಕಲ್ಲ, ಮತ್ತೆ ತಡ ಬರೀ ಹೋಗೋಣ. ಇಲ್ಲಿ ಸಿಗುವಂತ ಬಹಳ ಡಿಫ್ರೆಂಟ್ ಆದ ವೆರೈಟಿ ಇದು ಉಗ್ಗಾನಿ. ಉಗ್ಗಾನಿ ಅಂದ್ರ ಆಂಧ್ರದ ಕಡೆ ಚುರುಮುರಿ ಅಂತ. ನಾನ್ ನೋಡ್ಲಿಕತ್ತಿದ್ದೆ, ಇದೇನ್ ಉಗ್ಗಾನಿಯಪ್ಪ ಹೊಸದ್ ಅನ್ಸ್ತ ನನಗ. ನಾ ಇವತ್ ಕೇಳಿನಿ, ಬಟ್ ನೋಡಿದ್ರ ಇದ್ರದ ಮೇಕಿಂಗ್ ಎಲ್ಲ ನೋಡಿದ್ರ ಚುರುಮುರಿ ಸೂಸ್ಲಾ ನಮ್ ಕಡಿ ನಾವ್ ಅಂತೀವಿ ಚುರುಮುರಿ ಸೂಸ್ಲಾ. ಈ ಬಹಳಷ್ಟ್ ಕಡಿ ಕಡ್ಲೆಪುರಿ ಉಪ್ಪಿಟ್ಟು ಅಂತಾರ. ಬಹಳಷ್ಟ್ ಬೇರೆ ಬೇರೆ ಪ್ರದೇಶದಾಗ ಬೇರೆ ಬೇರೆ ತರ ಹೆಸರದ. ಇದು ನೋಡ್ಬಿಡೋಣ ಟೇಸ್ಟ್ ಹೆಂಗದ ಅಂತ ಹೇಳಿ. ಮನ್ಯಾಗ ಮಾಡೋ ಸೂಸ್ಲಾ ಇದಕ್ಕ ಏನ್ ಡಿಫ್ರೆಂಟ್ ಅದನ ಅಥವಾ ಸೇಮ್ ಟೇಸ್ಟ್ ಬರ್ತದ ನೋಡೋಣ. ಇದ್ರ ಮ್ಯಾಲ ಪುಟಾಣಿ ಪುಡಿ ಹಾಕೊಟ್ಟಾರ. ಅದನ್ನು ಹಂಗೆ ಪುಟಾಣಿ ಅಂತೀವ್ ನಮ್ ಕಡಿ, ಬಹಳಷ್ಟ್ ಕಡಿ ಹುರುಗಡ್ಲೆ ಅಂತಾರ. ಒಂದೊಂದ್ ಕಡಿ ಒಂದೊಂದ್ ತರ. ಬಿಸಿ ಬಿಸಿ ಅದ. ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರ್ಬೇವು, ಕೊತ್ತಂಬರಿ. ಉಳ್ಳಾಗಡ್ಡಿ ಭಾರಿ ಟೇಸ್ಟ್ ಕೊಡ್ಲಿಕತ್ತದ. ಈ ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಚುರುಮುರಿ ಅಂದ್ರ ಒಂಥರ ಜೀವ ಇದ್ದಂಗ. ಯಾವಾಗ್ಲೂ ಮನ್ಯಾಗ ಚುರುಮುರಿ ಇಟ್ಟಿರ್ತೀವಿ. ಚುರುಮುರಿದಾಗ ಬಹಳ ವೆರೈಟಿ. ಅದು ಸೂಸ್ಲಾ ಒಂದು ಅದೇ ಟೇಸ್ಟ್ ಕೊಡ್ಲಿಕತ್ತದ, ಅದ್ರ ಬಹಳ ಮಸ್ತ್ ಆಗದ. ಆಂಧ್ರದ ಉಗ್ಗಾನಿ ಅಂತ ನೋಡ್ರಿ, ಸ್ಟೇಟ್ ಚುರುಮುರಿ ಸೂಸ್ಲಾ ಮ್ಯಾಲೆ ಪುಟಾಣಿ ಪುಡಿ ಹಾಕಿದ್ದು ಇನ್ನ ಟೇಸ್ಟ್ ಅದಕ್ಕ ಡಬಲ್ ಆಗ್ತದ. ಭಾರಿ ಮಸ್ತ್ ಅದ, ಫಸ್ಟ್ ಕ್ಲಾಸ್ ಅದ. ಉಪ್ಪು ಖಾರ ಹುಳಿ ಅಗದಿ ಮಸ್ತ್. ಇಲ್ಲಿ ಬಂದಾಗ ನಿಮ್ಗ್ ಗೊತ್ತಿರಲ್ಲ, ನನಗೂ ಹಂಗೆ ಗೊತ್ತಿರ್ಲಿಲ್ಲ ಉಗ್ಗಾನಿ ಅನ್ನೋದು ಬಹಳ ಅಪರೂಪ. ಅಂದ್ರ ಈ ಒಂದು ಚುರ್ಮುರಿ ಸುಸ್ಲಾ ಅನ್ನೋದೆಲ್ಲ ಎಲ್ಲಾ ಕಡೆ ಸಿಗುದಿಲ್ಲ. ನಾಷ್ಟಾ ಸಿಗ್ತಾವ ಬಹಳಷ್ಟು ಕಡೆ, ಇಡ್ಲಿ dosa ಎಲ್ಲ. ಇದು ಬಹಳ ರೇರ್ ಅದ ನೋಡ್ರಿ, ಇದು ಮಿಸ್ ಮಾಡ್ಬೇಡ್ರಿ. ಇದು ಉಗ್ಗಾನಿ ನೆನ್ಪಿಟ್ಕೋರಿ.
ಇದ್ರ ಜೊತೆ ಕಾಂಪ್ಲಿಮೆಂಟರಿ ಆಗಿ ಮಿರ್ಚಿ ಕೊಟ್ಟಾರ. ಮಿರ್ಚಿ ಮಂಡಕ್ಕಿ ನೋಡ್ ಕೊಟ್ಟಾರ, ನನಗ್ ಗೊತ್ತಿಲ್ಲ. ಫ್ರೀ ಅಂತಿದು ಕಾಂಪ್ಲಿಮೆಂಟರಿ ಮಿರ್ಚಿ ಬಜ್ಜಿ. ಅಂದ್ರ ಯಾವಾಗ್ಲೂ ಈ ಚುರುಮುರಿ ಮಿರ್ಚಿ ಒಂಥರ ಕಾಂಬಿನೇಷನ್ ಅದು, ಅದಕ್ಕೆ ಯಾವಾಗ್ಲೂ ಇರ್ತದ. ಹ್ಮ್ ಮಸ್ತ್, ಭಾರಿ ಮಸ್ತ್ ಕಾಂಬಿನೇಷನ್. ಬಹಳ ಎಂಜಾಯ್ ಮಾಡ್ತೀವಿ ಇವತ್ತಿನ, ಮಸ್ತ್ ಅದ, ಭಾರಿ ಟೇಸ್ಟ್ ಅದ. ಇಲ್ಲಿ ಬಂದಾಗ ನೀವು ಮಾತ್ರ ಇದು ತಿನ್ಲಾರ್ದೆ ಹೋಗ್ಬೇಡ್ರಿ. ಆ, ಇಲ್ಲಿ ಅಂದ್ರೆ ಈ ಸ್ಪೆಷಲ್ dosa ಏನ್ ವೆರೈಟಿ ಅಂದ್ರೆ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ದೋಸೆಗೆ?
ಇದು ನೀವು ರೆಗ್ಯುಲರ್ ತಿನ್ನಕ್ಕಂತ ಡಿಫ್ರೆಂಟ್ ಇರುತ್ತೆ, ಯಾಕಂದ್ರೆ ಆಚೆ ನಿಮ್ಗೆ ಬೇರೆ ತರ ಸಿಕ್ಕತ್ತೆ. ಇದು ಫುಲ್ ಮನೆ ಟೇಸ್ಟ್ ತರ ಇರುತ್ತೆ ನಿಮ್ಗೆ. ಆ, ನಾವು ಇದನ್ನೆಲ್ಲ ಬೇರೆ ಏನ್ ಕೂಡ ಮಿಕ್ಸ್ ಮಾಡಲ್ಲ. ಆ, ಇಲ್ಲಿ ಉಪ್ಮಾ ಪೆಸರೆಟ್ಟು, ಆಮೇಲೆ ಗೀ ಚಟ್ನಿ, ಬೆಳ್ಳುಳ್ಳಿ ಪುಡಿ, ಆನಿಯನ್ dosa ಡಿಫ್ರೆಂಟ್ ಟೇಸ್ಟ್. ಒಂದೊಂದು dosa ಒಂದೊಂದ್ ತರ ಡಿಫ್ರೆಂಟ್ ಇರುತ್ತೆ.
ಈಗ ಉಪ್ಮಾ ಪೆಸರೆಟ್ಟು dosa ಟ್ರೈ ಮಾಡೋಣ ಅಂತ ಅನ್ಕೊಳ್ತಾ ಇದೀನಿ. ಸ್ವಲ್ಪ ಮಾಡ್ತಾ ಇದ್ದಾರೆ.
ಹ್ಮ್.
ಏನ್ ಸ್ಪೆಷಾಲಿಟಿ ಉಪ್ಮಾ ಪೆಸರೆಟ್ಟು ಅಂದ್ರೆ ಏನೇನ್ ಇರುತ್ತೆ ಇದ್ರಲ್ಲಿ?
ಉಪ್ಮಾ ಪೆಸರೆಟ್ ಅಂದ್ರೆ ನಾವು ಗ್ರೀನ್ ಮೂಂಗ್ ದಾಲ್ನಿಂದ dosa ಮಾಡ್ತೀವಿ.
ಹೆಸರು ಬೇಳೆ, ಓಕೆ. ಹ್ಮ್
ಅದರಿಂದ dosa ಮಾಡ್ತೀವಿ, ರೆಡಿ ಮಾಡ್ತೀವಿ.
ಹಿಟ್ಟು ರೆಡಿ ಮಾಡ್ತೀರಾ?
ಅದು ಉಪ್ಮಾ ಉಪ್ಮಾ dosa ಮೇಲೆ ಹಾಕ್ಕೊಡ್ತೀವಿ ನಾವು.
ಓಕೆ, ಅಂದ್ರೆ ಈಗ ಮಸಾಲಾ ಬದಲು ಉಪ್ಮಾ ಆ ತರ ಮಸಾಲಾ ತರ ರಿಪ್ಲೇಸ್ ಆಗುತ್ತೆ.
ಹ್ಮ್ ಆ, ಅದೇ ರಿಪ್ಲೇಸ್ ಆಗತ್ತೆ. ಈವನ್ ಅದು ನಾವು ಹಿಟ್ಟು ರುಬ್ಬೆ ಟೈಮ್ ನಲ್ಲಿ ಅದ್ನಲ್ಲಿ ನಾವು ಗ್ರೀನ್ ಚಿಲ್ಲಿ, ಜಿಂಜರ್ ಎಲ್ಲ ಹಾಕ್ತಿವಿ.
ಹಾ
ಅದು ಒಂಥರ ಸ್ಪೈಸ್ ಇರತ್ತೆ. ಆ, ನಿಮ್ಗೆ ಡಿಫ್ರೆಂಟ್ ಟೇಸ್ಟ್ ಸಿಗತ್ತೆ ಅದ್ನಲ್ಲಿ.
ಹ್ಮ್ Dosa ಜೊತೆಗೆ ಅದು ಆಲ್ರೆಡಿ ಫ್ಲೇವರ್ಡ್ ಇರುತ್ತೆ.
ಫ್ಲೇವರ್ಡ್ ಇರತ್ತೆ ಒಳಗಡೆ.
ಹಾ, ಅದ್ರ ಜೊತೆ ಅದ್ರ ಜೊತೆ ಕೊಡುವಂತ ಚಟ್ನಿ ಸ್ಪೆಷಾಲಿಟಿ.
ಅದು ನಾವು ಪೀನಟ್ ಚಟ್ನಿ ಮಾಡ್ತೀವಿ. ಆ, ಇದು ಆಂಧ್ರ ಸ್ಟೈಲ್ ಅಲ್ವಾ, ಪೀನಟ್ ಆಂಧ್ರದಲ್ಲಿ ಜಾಸ್ತಿ ಪೀನಟ್ ಚಟ್ನಿ ಸ್ಪೆಷಲ್. ಸೊ ನಾವು ಪೀನಟ್ ಚಟ್ನಿ ಮಾಡ್ತೀವಿ. ಆ, ಅದಕ್ಕೆ ರೆಡ್ ಚಟ್ನಿ ಕೊಡ್ತೀವಿ ನಾವು ಪೆಸರೆಟ್ಗೆ. ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ನಿಮ್ಗೆ.
ಆಮೇಲೆ ಈ ಹೆಸರೇ ಡಿಫ್ರೆಂಟ್ ಇದೆ, ತಾಡಿಪತ್ರಿ ದೋಸಾಲು ಅಂತ.
ಆ
ಏನಿದು ಸ್ಪೆಷಾಲಿಟಿ? Dosa ಸ್ಪೆಷಾಲಿಟಿನ ಅಥವಾ
ಅಂದ್ರೆ ತಾಡಿಪತ್ರಿ ಇದು ಆಂಧ್ರ ಕಡೆ ಒಂದು ಊರು.
ಊರು ಇದು?
ಹಾ, ಅಲ್ಲಿ dosa ತುಂಬಾ ಚೆನ್ನಾಗಿರತ್ತೆ ನಿಮ್ಗೆ.
ಓಕೆ ಓಕೆ. ಹಾ ಹಾ
ನಿಮ್ಗೆ ಒಂದೊಂದ್ dosa ಒಂದೊಂದ್ ವೆರೈಟಿನಲ್ಲಿ ಸಿಗತ್ತೆ ಇಲ್ಲಿ ನಿಮ್ಗೆ.
ಹಾ
ಅಹ್ ನಿಮ್ ಒಂದ್ ದೋಸೆನಲ್ಲಿ ಒಂದೊಂದ್ ಫ್ಲೇವರ್ ಸಿಗತ್ತೆ ನಿಮ್ಗೆ.
ಹಾ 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 ಅದಕ್ಕೆ ಊರ್ ಹೆಸರಿಂದಾನೇ ಅಲ್ಲಿ ಜಾಸ್ತಿ ದೋಸಾನೇ ತಿಂತಾರ ಹಾಗಾದ್ರೆ.
ಹಾ, ತುಂಬಾ dosa ಸ್ಪೆಷಲ್ ಅಲ್ಲಿ.
ಹಾ ಹಾ ಆ ಊರ್ ಹೆಸರಿಂದಾನೇ ಫೇಮಸ್ ಈ dosa, ತಾಡಿಪತ್ರಿ ದೋಸಾಲು.
dosa dosa ಹಾ, ತಾಡಿಪತ್ರಿ dosa. ನಾವು ಇದನ್ನಲ್ಲಿ ಏನು ಮಿಕ್ಸ್ ಮಾಡಲ್ಲ ನಾವು dosa ಹಿಟ್ಟಿನಲ್ಲಿ. ಇವಾಗ ಸ್ವಲ್ಪ ಜನ ಮೈದಾ ಮಿಕ್ಸ್ ಮಾಡ್ತಾರೆ, ಆ ರೈಸ್ ಫ್ಲೋರ್ ಮಿಕ್ಸ್ ಮಾಡ್ತಾರೆ.
ಹಾ
ಆ ತರ ಏನ್ ಮಿಕ್ಸ್ ಮಾಡಲ್ಲ ನಾವು.
ಹ್ಮ್
ನಾವು ದೋಸೆಗುನ ತುಂಬಾ ಸಾಫ್ಟ್ ಇರತ್ತೆ. ನೀವು ಆರಾಮ್ಗ ಟೂ ತ್ರೀ dosa ಆರಾಮ್ಗ ತಿನ್ಬೋದು.
ಓ, ಮನೇಲಿ ತಿನ್ನೋ ತರ. ಈಗ ಹೊರಗಡೆ ಹೋಟ್ಲ್ ಅಂದ್ರೆ ಒಂದ್ dosa ತಿನ್ನೋದಕ್ ಸಾಕಾಗ್ಬಿಡುತ್ತೆ.
ಮನೇಲಿ ತಿನ್ಬೋದು. ಒಂದ್ ಹಾ, ಆ ತರ ನಮ್ದು ಎರಡು ಮೂರ್ ಆರಾಮ್ ತಿನ್ಬೋದು, ಮಕ್ಕಳಿಗೂ ತಿನ್ಬೋದು ಈ dosa. ಆ ತರ ನಮ್ದು ತುಂಬಾ ಸಾಫ್ಟ್ ಇರತ್ತೆ ದೋಸೆಗಳು.
ಅಂದ್ರೆ ಇಡೀ ದಿನ ನಿಮಗ ನಮ್ಗೆ ಏನೇನ್ ಸಿಗುತ್ತೆ ಇಲ್ಲಿ ಬಂದಾಗ ಅಂದ್ರೆ ಮೆನು ನೋಡಿದ್ರೆ ಎಲ್ಲ dosa ವೆರೈಟೀಸ್.
ಹ್ಮ್ ದೋಸಾಸ್ ಇದೆ, ಪೆಸರೆಟ್ ಇದೆ, ನಮ್ಮ ಹತ್ರ ಉಗ್ಗಾನಿ ಬಜ್ಜಿ ಸಿಗತ್ತೆ.
ಹ್ಮ್
ಆಮೇಲೆ ಆ, ನಾವು ಮನೆಯಲ್ಲೇ ರವಾ ಲಡ್ಡು ಮಾಡ್ತೀವಿ ಸ್ವೀಟ್.
ಹಾ
ಆಮೇಲೆ ಜುನ್ನು ಸಿಗತ್ತೆ ನಿಮ್ಗೆ.
ಜುನ್ನು ಅಂದ್ರೆ
ಆ ಗಿನ್ನ.
ಗಿಣ್ಣ.
ಹ್ಮ್ ಅದು ಆಮೇಲೆ ಇಡ್ಲಿಗೂ ನಾವು ಆ, ತುಂಬಾ ಸಾಫ್ಟ್ ಇರತ್ತೆ ನಮ್ ಇಡ್ಲಿ, ರೆಗ್ಯುಲರ್ ಇಡ್ಲಿ ತರ ಇರಲ್ಲ, ತುಂಬಾ ಚೆನ್ನಾಗಿರತ್ತೆ.
Okay okay
ಆ, ಅದ್ರಲ್ಲಿ ಗೀ ಪುಡಿ ಇಡ್ಲಿ ಟ್ರೈ ಮಾಡಿ, ಇನ್ನ ಚೆನ್ನಾಗಿರತ್ತೆ ನಿಮ್ಗೆ.
okay okay thank you thank you thank you. ನೋಡ್ರಪ್ಪ, ನಾವು ಉಪ್ಮಾ ಪೆಸರಿಟ್ಟು dosa ಆರ್ಡರ್ ಮಾಡಿದ್ದೆ. ಇದ್ರ ಜೊತೆ ಇದು ಕಲರೇ ಚಂದ ಅದ. ಪೆಸರಿಟ್ಟು ಹೆಸರು ಬೇಳೆ ಯೂಸ್ ಮಾಡಿದ್ದು, ಒಳಗ್ ಉಪ್ಮಾ ಅದ ನೋಡ್ರಿ. ನನಗ ಉಪ್ಪಿಟ್ಟು ಅಂದ್ರ ಫೇವ್ರೇಟ್. ಉಪ್ಪಿಟ್ಟು ತಿನ್ಲಿಲ್ಲ ಅಂದ್ರ ಒಂಥರ ಏನೋ ಮಿಸ್ ಮಾಡ್ಕೊಂಡಂಗ ಆಗ್ತಿರ್ತದ. ಉಪ್ಪಿಟ್ಟು dosa ಎರಡು ಫೇವ್ರೇಟ್, ಎರಡು ಸೇರ್ಸಿ ಕೊಟ್ಟಾರ ಇದು. ಇದ್ರ ಜೊತೆಗೆ ಇದು ಪೀನಟ್ ಚಟ್ನಿ, ಕೊಬ್ಬರಿದಲ್ಲ, ಶೇಂಗಾ ಶೇಂಗಾದ ಚಟ್ನಿ ಇದು. ಅಂಡ್ ಇದು ಒಂದ್ ಉಳ್ಳಾಗಡ್ಡಿ ಮತ್ತೆ ಟೊಮೆಟೊ ಕೆಂಪು ಚಟ್ನಿ ಇದು ಮಾಡ್ಯಾರ. ನೋಡಿ ಬಿಡೋಣ ಹೆಂಗದ ಅಂತ ಹೇಳಿ. ಫಸ್ಟು ಬರೇ ಪೆಸರಿಟ್ಟು dosa ನೋಡೋಣ, ಆಮೇಲೆ ವಿತ್ ಉಪ್ಮಾ ಜೊತೆ ಹೆಂಗಿರ್ತದ ನೋಡೋಣ. ಎರಡು ಚಟ್ನಿ ಟ್ರೈ ಮಾಡ್ತೀನಿ. ಹ್ಮ್ ಮಸ್ತ್. ಇದು ನೋಡ್ಲಿಕ್ನು ಕೊಬ್ಬರಿ ಚಟ್ನಿ ಅಂತ ಅನಿಸ್ತದ, ಬಟ್ ಟೇಸ್ಟ್ ಮಾಡಿದಾಗ ಡಿಫರೆನ್ಸ್ ಗೊತ್ತಾಗ್ತದ. ಪೀನಟ್ ಚಟ್ನಿ ಮಸ್ತ್ ಅದ, ಟೇಸ್ಟ್ ಭಾರಿ ಅದ. ಈ ಕೆಂಪು ಚಟ್ನಿನೂ ಕರೀಲಿಕತ್ತದ, ಇದು ನೋಡ್ಬಿಡೋಣ. ಹ್ಮ್ ಭಾರಿ ಮಸ್ತ್ ಅದ ಇದನ್ನು ಉಳ್ಳಾಗಡ್ಡಿ ಟೊಮೆಟೊ ಚಟ್ನಿ. ಈ ನಾರ್ಮಲ್ ಆಗಿ ಇಡ್ಲಿ ಅಥವಾ dosa ಏನ್ ಮಾಡ್ತೀವಲ್ಲ, ಮನ್ಯಾಗ ಮಾಡೋದಾಗ್ಲಿ ಅಥವಾ ಹೊರಗಿನ ಹೋಟೆಲ್ನಾಗಾಗ್ಲಿ, ಉದ್ದಿನ ಬೇಳೆ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಉದ್ದಿನ ಬೇಳೆ ಸ್ವಲ್ಪ ಅಸಿಡಿಟಿ ಆಗುವಂತದ್ದು ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದ್ರ ಬದಲು ಹೆಸರು ಬೇಳೆ ಹಾಕಿದಾಗ ಅಸಿಡಿಟಿ ಪಿತ್ತನೂ ಜಾಸ್ತಿ ಆಗೋದಿಲ್ಲ. ಹೆಸರು ಬೇಳೆ ಉದ್ದಿನ ಬೇಳೆ ಕಂಪೇರ್ ಮಾಡಿದಾಗ ಹೆಲ್ದಿ ಅಂಶಗಳು ಬಹಳ ಅದಾವ. ಹೆಸರು ಬೇಳೆ ಒಳ್ಳೆ ಪ್ರೋಟೀನ್ ಆಯ್ತು, ಆಮೇಲೆ ಪಿತ್ತ ಆಗೋದಿಲ್ಲ, ಮೇನ್ ಇಂಪಾರ್ಟೆಂಟ್ ಅಂದ್ರ. ಸೊ ಪೆಸರಿಟ್ಟು dosa, ಪೆಸರಿಟ್ಟು ಉಪ್ಮಾ, ಪೆಸರಿಟ್ಟು ಉಪ್ಮಾ ನೋಡ್ಬಿಡೋಣ, ಉಪ್ಮಾ ಟ್ರೈ ಮಾಡ್ಬಿಡೋಣ ಈ dosa ಜೊತೆಗೆ. ಭಾರಿ ಮಸ್ತ್ ಅದ. ಹ್ಮ್ ಇದೊಂಥರ ಹೊಸ ಟೈಪ್ ನೋಡ್ರಿ. ಈ ಪೆಸರಿಟ್ಟು ದೋಸಾದಾಗ ಉಪ್ಪಿಟ್ಟು ಚಟ್ನಿ ಎಲ್ಲಾನು ಭಾರಿ ಬೆಸ್ಟ್ ಹತ್ಲಿಕತ್ತದ, ಅಗದಿ ಮಸ್ತ್, ಫಸ್ಟ್ ಕ್ಲಾಸ್. ಪೆಸರಿಟ್ಟು ಉಪ್ಮಾ, ಉಪ್ಮಾ ಪೆಸರಿಟ್ಟು dosa ಇಲ್ಲಿ ಬಂದಾಗ ಟ್ರೈ ಮಾಡ್ಲಾರ್ದೆ ಹೋಗ್ಬೇಡ್ರಿ, ಭಾರಿ ಮಸ್ತ್ ಅದ, ಮಸ್ತ್ ಸೂಪರ್.
Thank you. ಹಾ, ಈ dosa ಕಲರ್ ನೋಡಿದ್ರೆ ಗೊತ್ತಾಗ್ಬಿಡ್ತದ ರೆಗ್ಯುಲರ್ dosa. ಆದ್ರ ಇದು ತೆಗೆದ್ ನೋಡಿದಾಗ ಅಲ್ಲಿ ಬೇರೆ ಡಿಫ್ರೆಂಟ್ ಅದ. ಇದು ತೋರಿಸ್ತೀನಿ ನಿಮಗ ನೋಡ್ರಿ. ಚಟ್ನಿ ಬೆಳ್ಳುಳ್ಳಿ ಪೋಡಿ ಆನಿಯನ್ dosa. ಬೆಳ್ಳುಳ್ಳಿ ಅಂದ್ರ ಬೇಸಿಕಲಿ ಬೆಳ್ಳುಳ್ಳಿ, ನಮ್ಮ ಕಡಿದು ಬೆಳ್ಳುಳ್ಳಿ, ಆಂಧ್ರದಾಗ ಬೆಳ್ಳುಳ್ಳಿ ಅಂತಾರ. ಚಟ್ನಿ ಅದೊಂದು ಸ್ಪೆಷಲ್ ಚಟ್ನಿ ಮಾಡ್ಯಾರ, ಅದ್ರಾಗ ಶೇಂಗಾ ಬೆಳ್ಳುಳ್ಳಿ ಎಲ್ಲಾ ಅದ ಅನ್ಸ್ಲಿಕತ್ತದ. ನಮ್ ಕಡೆ ಹಿಂಡಿ ಅಂತೀವಲ್ಲ, ಸ್ವಲ್ಪ ಹಿಂಡಿ ತರ ಟೇಸ್ಟ್, ಬಟ್ ಇದು ಒಂದ್ ಸ್ವಲ್ಪ ಆಂಧ್ರದ ಟಚ್ ಇರ್ತದ ಇದಕ್ಕ. ಹಂಗೆ ಮ್ಯಾಲ ಉಳ್ಳಾಗಡ್ಡಿ ಹಾಕ್ಯಾರ, ಭಾರಿ ಟೇಸ್ಟ್ ಬರ್ತದ. ಇದು ನೋಡಿದ್ರೆ ಗೊತ್ತಾಗ್ಲಿಕತ್ತದ, ನೋಡೇ ಬಿಡೋಣ. ಆ dosa ನೋಡ್ಲಿಕ್ಕೆ ಅಂದ್ರ ಸಾಫ್ಟ್ ಸಾಫ್ಟ್ ಅದ, ಭಾರಿ ಮಸ್ತ್ ಅದ. ಹ್ಮ್ ಬಾ ಭಾರಿ ಮಸ್ತ್. ಏನಂದ್ರ ಅಗ್ಗದಿ ಮನ್ಯಾಗ ಮಾಡುವಂತ ಟೇಸ್ಟ್. ಅದ್ರ ಜೊತೆಗೆ ಇದಕ್ ಬಳಸುದು ತುಪ್ಪ ಅದಲ್ಲ, ಪ್ಯೂರ್ ಎಮ್ಮಿ ತುಪ್ಪ, ಬಫೆಲೋ ತುಪ್ಪ. ಎಮ್ಮಿ ಹಾಲು, ಎಮ್ಮಿ ಹಾಲಿನ ಮೊಸರು, ಎಮ್ಮಿ ಹಾಲಿನ ಬೆಣ್ಣೆ, ತುಪ್ಪ ಎಲ್ಲ ಭಾರಿ ಹೆಲ್ದಿ, ಭಾಳ್ ಚಲೋ. ಆ ಬಫೆಲೋದು ತುಪ್ಪ ಬಳಸ್ತಾರ, ಮಸ್ತ್ ಅದ ನೋಡ್ರಿ. ಇದ್ರ ಜೊತೆ ಆಸ್ ಯೂಶುವಲ್ ಪೀನಟ್ ಚಟ್ನಿ, ಅದೇ ಸ್ಪೆಷಾಲಿಟಿ ಇಲ್ಲಿಂದು. ಕೊಬ್ಬರಿ ಚಟ್ನಿ ಅಲ್ಲ, ಪೀನಟ್ ಚಟ್ನಿ, ಶೇಂಗಾ ಚಟ್ನಿ. ಹ್ಮ್ ಉಳ್ಳಾಗಡ್ಡೆ, ಆ ಬೆಳ್ಳುಳ್ಳಿ ಚಟ್ನಿ ಏನದಲ್ಲ, ಭಾರಿ ಮಸ್ತ್ ಫ್ಲೇವರ್ ಕೊಡ್ಲಿಕತ್ತ. ಖರೆ ಆರಾಮಾಗಿ ಫುಲ್ dosa ತಿನ್ಬೋದು, ಅಷ್ಟ್ ಮಸ್ತ್ ಅದ. ಇಲ್ಲಿ ಬಂದಾಗ ಇಲ್ಲಿ ಜಾಸ್ತಿ ಬಂದ್ರೆ ಇದೇ ತಗೊಳೋದಂತ, ಬಹಳ ಫಾಸ್ಟ್ ಸೆಲ್ಲಿಂಗ್ ಅಂದ್ರೆ ಇದೇ ಮಸ್ತ್ ನೋಡ್ರಪ್ಪ. ಇಷ್ಟೊತ್ತು ತಾಡಪತ್ರಿ ದೋಸಾಲು ಟ್ರೈ ಮಾಡಿದೆ, ಭಾರಿ ಮಸ್ತ್ ಇದ್ದು ಟೇಸ್ಟ್. ತಿಂದ್ ಮುಗ್ಸೇನಿ. ಖಾನೆ ಮೇ ಕುಚ್ ಮೀಠಾ ಹೋ ಜಾಯ್ ಅಂತ ಅನ್ಸ್ಲಿಕತ್ತದ ಮನಸ್ಸ. ಅದಕ್ಕ ಇಲ್ಲಿ ಸ್ಪೆಷಲ್ ಏನಂದ್ರ ಬಹಳ ಖುಷಿ ಆಯ್ತ್ ನನಗ, ಗಿಣ್ಣು ಸಿಗ್ತದ. ಜುಣ್ಣು ಜುಣ್ಣು ಅಂತಾರ ಆಂಧ್ರದಾಗ ಗಿಣ್ಣು. ಸೊ ನಿಮಗ್ ಗೊತ್ತಿರ್ತದ ಗಿಣ್ಣು ಬಹಳ ರೇರ್ ಸಿಗುದು, ಇಲ್ಲಿ ಸಿಗ್ಲಿಕತ್ತದ. ಅದು ಒಂದ್ ತಗೊಳಿಕತ್ತೀನಿ. ಜೊತೆಗೆ ರವಾ ಉಂಡಿ ಮನ್ಯಾಗ ಮಾಡಿ ರವಾ ಉಂಡಿ ತಂದ್ ಇಲ್ಲಿ ಇಡ್ತಾರ ಸೇಲ್ಗ. ಸೊ ಅದನ್ನು ಟೇಸ್ಟ್ ಮಾಡಿ ನೋಡ್ಬಿಡೋಣ ಅಂತ ಹೇಳಿ ತಗೊಂಡೆ ಬಿಡೋಣ ಬರ್ರಿ. Thank you. ನೋಡ್ರಿ ಗಿಣ್ಣು ಮತ್ತ ರವಾ ಉಂಡಿ. ರವಾ ಉಂಡಿನೂ ಎಷ್ಟು ಸಾಫ್ಟ್ ಅದ ಅಂದ್ರ, ಈ ಬಹಳಷ್ಟು ಕಡೆ ಆಕ್ಚುಲಿ ಬಿರ್ಸ್ ಬಿರ್ಸ್ ಇರ್ತಾವ, ಇದು ಫುಲ್ ಸಾಫ್ಟ್ ಅದ ನೋಡ್ರಿ. ಇದಕ್ ಬಳಸಿರುವಂತ ತುಪ್ಪನೇ ಗೊತ್ತಾಗ್ತದ, ತುಪ್ಪದ ಕ್ವಾಲಿಟಿ ಚಲೋ ಅದ ಅಂತ ಹೇಳಿ ಬರೀ ಹಿಡಿದ್ರೆ ಗೊತ್ತಾಗ್ತದ ರವಾ ಉಂಡಿ. ಇದ್ ನೋಡ್ಬಿಡೋಣ.
ಹ್ಮ್ ನಂಗ್ ಖರೆ ಅಂದ್ರ ಸ್ವೀಟ್ಸ್ ಅಷ್ಟ್ ಇಷ್ಟಾನೇ ಆಗಲ್ಲ. ಆದ್ರೆ ರವಾ ಉಂಡಿ ಅಗದಿ ಸಾಫ್ಟ್, ಭಾರಿ ಮಸ್ತ್ ಅದ. ರುಚಿನೂ ಹಿಂಗ ಭಾಳ ಹಿಂಗ ತಲಿ ಚಿಟ್ ಹಿಡಿತದ ನೋಡ್ರಿ. ಕೆಲವೊಂದ್ ಕಡೆ ಭಾಳ ಓವರ್ ರುಚಿ ಇರ್ತಾವ, ಹಂಗ ಇಲ್ಲಿದು ಅಗದಿ ಹಿತವಾಗಿ ಮಿತವಾಗಿ ಹಾಕ್ಯಾರ. ರುಚಿ ಮಸ್ತ್ ಅದ. ತುಪ್ಪ ಇದು ಭಾರಿ ಅದ. ಇನ್ನು ನನ್ ಫೇವರೇಟ್ ಗಿಣ್ಣು ಟ್ರೈ ಮಾಡ್ಬಿಡೋಣ. ಹ್ಮ್ ಹಾ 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 ಎಷ್ಟೋ ದಿನ ಎಷ್ಟೋ ವರ್ಷ ಆಗಿತ್ತು ಈ ಗಿಣ್ಣು ತಿನ್ಲಾರ್ದೆ ಅನ್ಸ್ಲಿಕತ್ತದ. ಯಾಕಂದ್ರ ಗಿಣ್ಣು ಎಲ್ಲಾ ಕಡೆ ಸಿಗುದಿಲ್ಲ, ಭಾಳ ರೇರ್ ಇದು. ಭಾರಿ ಮಸ್ತ್ ಅದ ಅಂಡ್ ಭಾರಿ ಹೆಲ್ದಿ ಇದು, ಕ್ಯಾಲ್ಸಿಯಂ ರಿಚ್ ಇರುವಂತದ್ದು. ಹ್ಮ್ ಮಸ್ತ್ ಸೂಪರ್ ಅದ ನೋಡ್ರಪ್ಪ, ಭಾರಿ ಅದ, ಅಗದಿ ಮಸ್ತ್ ಅದ. ಈ ಒಂದು ನಾವು ಎಲ್ಲಿ ಬಂದೀವಿ ಅಂತ ಇವತ್ ಹೇಳ್ಬಿಡ್ತೀನಿ. ಈಗ ಎಂ ಎಸ್ ramaiah college ಅದ, ನಿಮಗ್ ಗೊತ್ತಿರ್ತದ. ಬಹಳಷ್ಟು ಅಂದ್ರೆ ದೊಡ್ಡ ಸಂಸ್ಥೆ ಇದು. ಗೇಟ್ ನಂಬರ್ ನೈನ್ ಅಪೋಸಿಟ್ ಅದ್ರ ಎದುರು ಇರುವಂತ ತಾಡಿಪತ್ರಿ ದೋಸಾಲುಗ್ ಬಂದಿದ್ದೀನಿ ನಾನು. ಇಲ್ಲಿರುವಂತ dosa ವೆರೈಟೀಸ್ ತಿಂದೆ. ಆಮೇಲೆ ಉಗ್ಗಾನಿ ನಮ್ ಕಡೆದು ಚುರ್ಮುರಿ ಸುಸ್ಲಾ ಟೇಸ್ಟ್ ಮಾಡ್ದೆ, ಭಾರಿ ಬೆಸ್ಟ್ ಇತ್ತು. ಎಲ್ಲಾನು ಟೇಸ್ಟ್ ನಾಗ the best ಅದಾವ್ ನೋಡ್ರಿ, ಭಾರಿ ಮಸ್ತ್ ಅದ. ಎಂಜಾಯ್ ಮಾಡ್ಕೋತಂದ್ರ ಇಲ್ಲಿ ಬರುವಂತ ಹೋಗೋಬರೋ ಗಾಡಿಗಳನ್ನ ನೋಡ್ಕೊಂಡು ಸ್ಟೂಡೆಂಟ್ಸ್ ಓಡಾಡ್ತಿರ್ತಾರ, ಹಂಗೆ ಎಂಜಾಯ್ ಮಾಡ್ಕೋತ ರೋಡ್ ಸೈಡ್ ನಾಗ ತಿನ್ನುವಂಥದ್ದು. ಎಲ್ಲಾ ಕಡಿಮೆ ಕಡಿಮೆ ರೇಟ್ ನಿಮಗ ಐವತ್ ಅರವತ್ ರೂಪಾಯಿಗೆಲ್ಲ dosa ಇವೆಲ್ಲಾ ವೆರೈಟಿ ಸಿಗ್ಲಿಕತ್ತವ. ಟೇಸ್ಟ್ನು ಹಂಗೆ ಅದ, ಪ್ರೈಸ್ನು ಬಹಳ ರೀಸನೇಬಲ್ ಅದ. ಇಲ್ಲಿ ಬರ್ರಿ ನೀವು ಎಲ್ಲಾ ಈ dosa ಇದೆಲ್ಲ ಟ್ರೈ ಮಾಡಿದ್ರೆ. ನಮ್ಮ ಕರ್ನಾಟಕಕ್ಕ ಹೆಂಗ್ ಮುಳಬಾಗ್ಲು dosa ಫೇಮಸ್, ಹಂಗೆ ಆಂಧ್ರದಾಗ ಈ ತಾಡಿಪತ್ರಿ ದೋಸಾಲು ಫೇಮಸ್ ನೋಡ್ರಿ. ಈ dosa ನೀವು ಟೇಸ್ಟ್ ಮಾಡ್ರಿ. ಇದಾಗಿತ್ತು ಈ ವಾರದ ಟಿವಿ ವಿಕ್ರಮದ ಕೇಸರಿ ಬಾತ್, ನಿಮ್ಮ ರುಚಿ ಅಭಿರುಚಿಯ ಮಾತು. ಇಲ್ಲಿರುತ್ತೆ ಸಖತ್ ಊಟ, ಒಳ್ಳೆ ನೋಟ, ಜೀವನದ ಪಾಠ. ಸದ್ಯಕ್ಕೆ ನನ್ ಕಡೆಯಿಂದ ಬಾಯ್ ಬಾಯ್, ಟಾಟಾ. ಈ ತರ ಡಿಫ್ರೆಂಟ್ hotel ನಿಮ್ ಕಣ್ಣಿಗ್ ಬಿತ್ತು ಅಂದ್ರ, ಅಕಸ್ಮಾತ್ ನಿಮ್ದೇ hotel ಇತ್ತು ಅಂದ್ರ ನಿಮ್ಮ hotel ನ ಡೀಟೇಲ್ಸ್ ಅನ್ನ ನಮ್ಮ ಮೇಲ್ ಐಡಿ ಕಳಿಸ್ರಿ. T V Vikrama dot Kesari bath at Gmail dot com ಅಂತ ಹೇಳಿ ನಮ್ಮ ಮೇಲ್ ಐಡಿ ಅದ. ಅಷ್ಟೇ ಅಲ್ಲ, ಕಮೆಂಟ್ ಮಾಡಿನೂ ತಿಳಿಸ್ಬೋದು ನಿಮ್ಮ hotel ಅಡ್ರೆಸ್ ಅನ್ನ. ನಾವು ಬರ್ತೀವಿ, ಅಲ್ಲಿಂದ ಟೇಸ್ಟ್ ನೋಡಿ ರುಚಿ ಹೇಳ್ತೀವಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.